A one TV news ವೀಕ್ಷಕರಿಗೆ ಸ್ವಾಗತ. ಸರ್ಕಾರಿ ನೌಕರರೇ ಸರ್ಕಾರದ ಶಕ್ತಿ: ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಭಾಸ್ಕರ್. ಸರ್ಕಾರ ಮತ್ತು ಸಾರ್ವಜನಿಕರ ನಡುವೆ ಸರ್ಕಾರಿ ನೌಕರರ ಕೊಂಡಿಯಾಗಿ ಕೆಲಸ ಮಾಡಬೇಕು. ಕೆಳ ಹಂತಗಳ ನೌಕರರು ಬದ್ಧತೆಯಿಂದ ಕೆಲಸ ಮಾಡಿದಾಗ ಮಾತ್ರ ಸರ್ಕಾರದ ಎಲ್ಲ ಯೋಜನೆಗಳು, ಕಾರ್ಯಕ್ರಮಗಳು ಯಶಸ್ವಿಯಾಗಲು ಸಾಧ್ಯ ಎಂದು ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಭಾಸ್ಕರ್ ಅಭಿಪ್ರಾಯಪಟ್ಟರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ತಾಲೂಕು ಸರ್ಕಾರಿ ನೌಕರರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನ ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರಿ ನೌಕರರೇ ಸರ್ಕಾರದ ಶಕ್ತಿ. ನೌಕರರು ತಮ್ಮ ಆಗು ಹೋಗುಗಳು, ಹಿತಾಸಕ್ತಿಗಳು ಹಾಗೂ ಬೇಡಿಕೆಗಳ ಜೊತೆಗೆ ಕರ್ತವ್ಯವನ್ನ ನಿರ್ವಹಿಸಬೇಕು. ತಾಲೂಕು ಆಡಳಿತದಿಂದ ರಾಜ್ಯ ಮಟ್ಟದವರೆಗೂ ನೌಕರರಿಲ್ಲದಿದ್ದರೆ ಶೂನ್ಯವಾಗುತ್ತದೆ. ಎಲ್ಲ ಕಾರ್ಯಕ್ರಮಗಳಲ್ಲಿ ನೌಕರರು ಪಾಲ್ಗೊಳ್ಳುವಿಕೆ ಬಹು ಮುಖ್ಯವಾದುದು. ಇತ್ತೀಚೆಗೆ ನಡೆದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಸಾಧನೆ ನೌಕರರ ಕೆಲಸದಿಂದ ಸಾಧ್ಯವಾಯಿತು ಎಂದರು. ತಹಶೀಲ್ದಾರ್ ಸುದರ್ಶನ್ ಯಾದವ್ ಮಾತನಾಡಿ, ತಾಲೂಕಿನಲ್ಲಿ ಸರ್ಕಾರಿ ನೌಕರರು ತಾಲೂಕು ಆಡಳಿತದಿಂದ ಉತ್ತಮ ಸ್ಪಂದನೆ ಸಿಗುತ್ತದೆ. ಕಳೆದ ಲೋಕಸಭಾ ಚುನಾವಣೆ, ಒಳ ಮೀಸಲಾತಿ ಸಮೀಕ್ಷೆ, ಹಿಂದುಳಿದ ವರ್ಗಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮೂರು ಬೃಹತ್ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆದವು. ಸಹಕಾರ ನೀಡಿದ ಎಲ್ಲ ನೌಕರರಿಗೆ ಕೃತಜ್ಞತೆ ಸಲ್ಲಿಸಿ ನೌಕರರ ಅಹವಾಲು ಮತ್ತು ಬೇಡಿಕೆಗಳ ಕುರಿತು ತಾಲೂಕು ಆಡಳಿತವು ಸಕಾರಾತ್ಮಕವಾಗಿ ಸ್ಪಂದಿಸಿದೆ ಎಂದು ತಿಳಿಸಿದರು. ನೌಕರರ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಆರ್ ಅಶೋಕ್ ಕುಮಾರ್ ಮಾತನಾಡಿದರು. ನಿವೃತ್ತ ನೌಕರರನ್ನ ಹಾಗೂ ಕ್ರೀಡೆಗಳಲ್ಲಿ ಸಾಧಿಸಿರುವ ಸರ್ಕಾರಿ ನೌಕರಗಳನ್ನ ಸನ್ಮಾನಿಸಲಾಯಿತು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ಸಂಘದ ಜಿಲ್ಲಾ ಘಟಕದ ಪದಾಧಿಕಾರಿಗಳು, ತಾಲೂಕು ಘಟಕದ ಪದಾಧಿಕಾರಿಗಳು, ನಿವೃತ್ತ ನೌಕರರ ಸಂಘದ ಪದಾಧಿಕಾರಿಗಳು ಹಾಗೂ ತಾಲೂಕಿನ ಸರ್ಕಾರಿ ನೌಕರರು ಭಾಗವಹಿಸಿದ್ದರು.
ಎಲ್ಲ ಗಣ್ಯರಿಗೂ ಅನಂತ ಅನಂತ ಅಭಿನಂದನೆಗಳು. ಮುಂದೆ
ಉಂಡನಾ?
ಮತ್ತೆ.
ಸಂಸಾರ ಇದ್ದಂಗೆ.
ನಾವೆಲ್ಲ ಒಂದು ಸರ್ಕಾರಕ್ಕೆ ಶಕ್ತಿ. ಸಂಘದಿಂದ ಏನ್ ಮಾಡಬೇಕು ಏನ್ ಮಾಡಬೇಕು ಅಂತ ನಿಮ್ಮ ಸಂಘದ ಜಿಲ್ಲಾಧ್ಯಕ್ಷರಾದಿಯಾಗಿ ಜಿಲ್ಲಾ ಸಂಘದವರು, ಸರ್ಕಾರಿ ರಾಜ್ಯ ಸರ್ಕಾರಿ ನೌಕರ ಸಂಘದವರು, ತಾಲೂಕು ಸರ್ಕಾರಿ ನೌಕರ ಸಂಘದವರು, ನಮ್ಮ ಯಾಕಂದ್ರೆ ನಾವು ಸರ್ಕಾರಿ ನೌಕರರು, ನಮ್ಮ ಆಗು ಹೋಗುಗಳು, ನಮ್ಮ ಹಿತಾಸಕ್ತಿಗಳು, ನಮ್ಮ ಬೇಡಿಕೆಗಳೇನು, ನ್ಯಾಯಯುತವಾಗಿ ಬೇಕಾದಂಥ ಬೇಡಿಕೆಗಳೇನು, ಇವೆಲ್ಲನೂ ಸಹ ಜಿಲ್ಲಾಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಸೊ ಎಲ್ಲರ ಜೊತೆನೂ ಸಹ ಒಂದು ಸಹಬಾಳ್ವೆಯಿಂದ ಸುಗಮವಾಗಿ ನಡ್ಸ್ಕೊಂಡು ಬರ್ತಿದ್ದಾರೆ. ಸರ್ಕಾರಿ ನೌಕರರು ಎಸ್ಪೆಷಲಿ ಹೇಳಬೇಕು ಅಂತ ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂತಹದ್ದು ಶಿಕ್ಷಕರು ಅಲ್ವಾ? ನಿಮ್ಮ ಎಲ್ಲ ಪ್ರತಿಯೊಂದು ಎಲ್ಲೇ ಶಾಖೆ ತಗೊಂಡಾಗೂ ಸಹ ಹೆಚ್ಚಾಗಿ ಶಿಕ್ಷಕರು ಇರ್ತಾರೆ, ಮತ್ತೆ ಆರೋಗ್ಯ ಇಲಾಖೆಯವರು ಇರ್ತಾರೆ. ನೀವಿಲ್ಲ ಅಂದ್ರೆ ಏನೂ ಇಲ್ಲ. ನಾವು ಓವರ್ ಆಲ್ ತಾಲೂಕು ಆಡಳಿತ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ನಾವು ಸರ್ಕಾರಿ ನೌಕರರು ಇಲ್ಲ ಅಂತಂದ್ರೆ ಶೂನ್ಯ ಆಗ್ಬಿಡೋದು. ಯಾಕೆ ಅಂತಂದ್ರೆ ಸರ್ಕಾರ ಏನೇ ಕಾರ್ಯಕ್ರಮಗಳು ನಡೆಸಬೇಕು ಅಂತಂದ್ರೂ ಸಹ ಅದಕ್ಕೆ ಯಶಸ್ವಿ ಆಗ್ಬೇಕು ಅಂತಂತಂದ್ರೆ ಕೆಳ ಹಂತದಲ್ಲಿರುವಂತಹ ನಾವು ನಮ್ಮ ಪಾಲ್ಗೊಳ್ಳುವಿಕೆ ಅತ್ಯಂತ ಪ್ರಮುಖವಾದದ್ದು. ಈಗ ತಮ್ಗೆಲ್ಲರಿಗೂ ಗೊತ್ತಿದೆ, ನಾವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ಮಾಡಿದ್ವಿ. ಅದನ್ನ ಒಂದು ತಿಂಗಳಲ್ಲಿ ತುಂಬಾ ದೊಡ್ಡದಾದಂತಹ ಒಂದು ಟಾಸ್ಕ್ ಅದು. ಅದನ್ನ ನಿಮ್ಮೆಲ್ಲರ ಸಹಕಾರದೊಂದಿಗೆ ನಾವು ಮಾಡಿದ್ದೀವಿ. ಸ್ವಲ್ಪ ಒಂದು ಕೆಲವು ಕ್ಷಣಗಳಲ್ಲಿ ನಾವು ಬೇಗ ಆಗ್ಬೇಕು, ಪ್ರಗತಿ ಸಾಧಿಸಬೇಕು, ನಮ್ಮ ಜಿಲ್ಲೆ ಮುಂಚೂಣಿಯಲ್ಲಿ ಇರಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಅಥವಾ ತಹಸೀಲ್ದಾರ್ ಅವರಿಗೆ ಅಥವಾ ಇ ಓ ಅವರಿಗೆ ಸ್ವಲ್ಪ ನಾವು ಮೇಲಿನಿಂದ ಒತ್ತಡ ಹಾಕಿರ್ತೀವಿ. ಆ ಒತ್ತಡ ನಿಮ್ಮ ಮೇಲೆ ಬಿದ್ದಿರ್ತದೆ. ಅದು ಬಿಟ್ಟರೆ ಬೇರೆ ನಿಮಗೇನೋ ತೊಂದರೆ ಕೊಡಬೇಕು ಅಂತ ಉದ್ದೇಶ ಏನೂ ಇಲ್ಲ. ನೀವು ನಮ್ಮ ಜೊತೆ ಹೆಂಗಿದ್ದೀರೋ ಅದೇ ತರ ನಿಮ್ಮ ಸಂಘದವರು ಸಹ ನಮ್ಮ ಜೊತೆ ಇದ್ದಾರೆ, ನಾವು ಸಹ ನಿಮ್ಮ ಜೊತೆ ಇದ್ದೀವಿ. ಯಾಕೆ ಅಂತಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಒಂದು ಉದಾಹರಣೆ ಹೇಳ್ಬೇಕು, ಎಲ್ಲೋ ಸ್ವಲ್ಪ ಗೊಂದಲ ಆಯ್ತು. ಗೊಂದಲ ಆದಾಗ ಸಮೀಕ್ಷೆ ಸಮಯದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಕೆಲವು ಸರ್ಕಾರಿ ನೌಕರರನ್ನ ಸಸ್ಪೆಂಡ್ ಮಾಡೋ ತರಾನು ಕೆಲವು ಕೆಲವು ಕಡೆ ಕಂಡು ಬಂತು. ನಮಗೂ ಜಿಲ್ಲಾಡಳಿತಕ್ಕಿಲ್ಲ ಯಾರಿಗಾದ್ರೂ ಒಂದು ಸಣ್ಣವಾದ ಒಂದು ಶಿಕ್ಷೆ ಕೊಡಬೇಕು, ಇಲ್ಲ ಅಂತಂದ್ರೆ ನಮ್ಮ ಪ್ರಗತಿ ಸ್ವಲ್ಪ ತುಂಬಾ ನಮ್ಗೆ ರಾಜ್ಯದಲ್ಲಿ ಕಡಿಮೆ ಆಗುತ್ತೆ. ಯಾಕಂದ್ರೆ ಚಿಕ್ಕಬಳ್ಳಾಪುರ ಅಂತಂತಂದ್ರೆ ನಾವೆಲ್ಲರೂ ಸಹ ಮೇಲೆ ಐದು ಅಂಕಿಗಳಲ್ಲಿ ಇರ್ತೇವೆ, ಒಂದರಿಂದ ಐದರಲ್ಲಿ ಇರ್ತೇವೆ.
ನೋಡ್ತಾ ನೋಡ್ತಾ ಏನಾಯ್ತು ಅಂದ್ರೆ ಪಕ್ಕದ ಕೋಲಾರ ಜಿಲ್ಲೆ ನಮ್ಗಿಂತ ಮೇಲೆ ಹೋಯ್ತು, ತುಮಕೂರು ಮೇಲೆ ಹೋಯ್ತು, ಬೆಂಗಳೂರು ಗ್ರಾಮಾಂತರ ಮೇಲೆ ಹೋಯ್ತು, ಎಲ್ಲೋ ನಾವು ಎಡವುತ್ತಾ ಇದೀವಲ್ಲ, ಅದಕ್ಕೆ ಒಂದು ಸಣ್ಣ ಶಿಕ್ಷೆ ಕೊಡೋಣ ಅಂತ ಎಲ್ಲ ತೀರ್ಮಾನ ಆಯ್ತು. ಅದ್ ಹೆಂಗ್ ಗೊತ್ತಾಯ್ತೋ ಏನೋ ಗೊತ್ತಿಲ್ಲ ನಿಮ್ಮ ಜಿಲ್ಲಾಧ್ಯಕ್ಷರಾದಿಯಾಗಿ ಪ್ರತಿಯೊಬ್ಬರಿಗೂ ಸಹ. ಬಟ್ ಬಂದ್ರು, ಬಂದು ಹೇಳಿದ್ರು ಇಲ್ಲ ಸರ್ ನಾವು ಮಾಡಿಸ್ತೀವಿ ಅಂತ. ಮತ್ತೆ ಅದೇ ತರ ನಡ್ಕೊಂಡ್ರು. ನಿಜವಾಗ್ಲೂ ನಿಮ್ಗೆಲ್ಲರಿಗೂ ಸಹ ನಾನು ಜಿಲ್ಲಾಡಳಿತದ ಪರವಾಗಿ ಪೂರ್ವವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತೆ ಇನ್ನೊಂದು ಇದು ವೇದಿಕೆ ಏನು ಅಂತಂತಂದ್ರೆ ನಿಮ್ಮ ಸರ್ವ ಸದಸ್ಯರ ವಾರ್ಷಿಕ ಸಭೆ ಇರ್ತದೆ, ಅದರಲ್ಲಿ ಚರ್ಚೆ ಮಾಡೋದು ಅಂಶಗಳೇ ಬೇರೆ ಇರ್ತದೆ. ನಾವು ಉದ್ಘಾಟನೆ.
ಕೂಡ ನೀವು ಏನು ನಿಮ್ಮ ಅಹವಾಲುಗಳನ್ನು ಕೊಡ್ತಾ ಇದ್ದೀರಾ ಅಥವಾ ತಮ್ಮ ಗ್ರೀವೆನ್ಸಸ್ ಏನಿದೆ ಅದಕ್ಕೆ ನಾವು ಕೂಡ ಒಂದು ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಎರಡೂವರೆ ವರ್ಷ ಕಳೆದಿದ್ದೀವಿ. ನಾವು ಬಂದಮೇಲೆ, ನಾನು ಬಂದಮೇಲೆಯಿಂದ ಲೋಕಸಭಾ ಚುನಾವಣೆ ನಡೀತು. ಅದಾದ ನಂತರ ಒಳ ಮೀಸ್ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ಸರ್ವೆ ನಡೀತು. ನಂತರ ಈಗ ಹಿಂದುಳಿದ ವರ್ಗಗಳ ಏನು ಆರ್ಥಿಕ ಸಮೀಕ್ಷೆ, ಸಾಮಾಜಿಕ ಸಮೀಕ್ಷೆ ನಡೀತು. ಈ ಮೂರೂ ಕಾರ್ಯಗಳು ಕೂಡ ಕಾರ್ಯಕ್ರಮಗಳು ಕೂಡ ತುಂಬ ಬೃಹತ್ತಾದಂಥ ಕಾರ್ಯಕ್ರಮಗಳು. ಇದಕ್ಕೆ ಎಲ್ಲರ ಸಹಕಾರ ನಮಗೆ ಸಿಕ್ತು. ಈ ಒಂದು ಸಹಕಾರದಿಂದ ನಾವು ಒಂದು ಪ್ರಗತಿಯನ್ನು ಸಾಧಿಸಿದ್ವಿ. ಅದೇ ರೀತಿ ಈ ಮೂರೂ ಸರ್ಕಾರಿ ಯೋಜನೆಗಳೇನಿದೆ ಇದನ್ನು ನಾವು ಯಶಸ್ವಿಗೊಳಿಸಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ನನಗೆ ಅಥವಾ ತಾಲೂಕು ಆಡಳಿತಕ್ಕೆ ಯಾರು ತಾವೆಲ್ಲ ನಮಗೆ ಸಹಕಾರ ಕೊಟ್ಟಿದ್ದೀರಾ, ತಮಗೆಲ್ರಿಗೂ ಕೂಡ ಈ ವೇದಿಕೆಯ ಮುಖಾಂತರ ನನ್ನ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈಗ ತಾನೇ ನೋಡ್ತಿದ್ದೆ ನಿವೃತ್ತ ನೌಕರರಿಗೆ ಸನ್ಮಾನ ಅಂತ.
ಇರ್ತಕ್ಕಂಥ ಎಲ್ಲ ನಿರ್ದೇಶಕರ ಒಂದು ಸಹಕಾರದಿಂದ ಈ ಒಂದು ತಾಲೂಕಿನ ನೌಕರ ಸಂಘದ ಅಧ್ಯಕ್ಷರಾಗಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಈ ಒಂದು ವರ್ಷಗಳ ಅವಧಿಯಲ್ಲಿ ಒಂದು ಸಂಘಟನೆಯ ನೇತೃತ್ವವನ್ನು ವಹಿಸಿದ ಮೇಲೆ ಸಂಘಟನೆಯ ಎಲ್ಲ ಪದಾಧಿಕಾರಿಗಳ ಒಂದು ಸಹಕಾರ ಇದ್ದಾಗ ಖಂಡಿತ ಯಾವುದೇ ಒಂದು ನೌಕರರ ಸಮಸ್ಯೆ ಇರ್ಬೋದು, ಸಾರ್ವಜನಿಕರಿಂದ ಬರ್ತಕ್ಕಂಥ ಒತ್ತಡ ಇರ್ಬೋದು, ಇಲಾಖಾ ಕಾರ್ಯಕ್ರಮಗಳಿರ್ಬೋದು, ಎಲ್ಲವನ್ನು ಸಹ ಸುಸೂತ್ರವಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವೆಲ್ಲ ಈ ಒಂದು ಒಂದು ವರ್ಷದಲ್ಲಿ ನಾವು ನಾಲ್ಕು ವಿಡಿಯೋಗಳು ಮಾಡಿದ್ವಿ. ಒಂದು ಮಾತ್ರ ಡಿಸ್ಪ್ಲೇ ಮಾಡ್ಲಿಕ್ಕೆ ಆಯ್ತು, ಯಾಕಂದ್ರೆ ಕಾಲಾವಕಾಶ ಕಡಿಮೆ ಇರೋದ್ರಿಂದ ಸುಮಾರು ಐದು ಗಂಟೆಗೆ ಎಲ್ಲ ನೌಕರರು ಮತ್ತು ನಿವೃತ್ತ ನೌಕರರು ಬಂದಿರೋ ಕಾರಣ ಒಂದನ್ನು ಮಾತ್ರ ಡಿಸ್ಪ್ಲೇ ಮಾಡ್ಲಿಕ್ಕೆ ಹೇಳಿದ್ದೇನೆ. ಆದ್ರೆ ಈ ಒಂದು ವರ್ಷದಲ್ಲಿ ಅನೇಕ ಕಾರ್ಯಕ್ರಮಗಳು ತಾಲೂಕಲ್ಲಿ ನೌಕರರ ಪರವಾಗಿ, ಶಿಕ್ಷಕರ ಪರವಾಗಿ, ಅಧಿಕಾರಿಗಳ ಅಧಿಕಾರಿಗಳ ಹತ್ರ ನಾವು ಮನವಿ ಮಾಡಿ ಅನೇಕ ಕೆಲಸ ಕಾರ್ಯಗಳು ಸಹ ಇವತ್ತು ನೌಕರರು ಮತ್ತು ಶಿಕ್ಷಕರು ನೆಮ್ಮದಿಯಾಗಿ ಕೆಲಸ ಮಾಡಲಿಕ್ಕೆ ನೌಕರ ಸಂಘ ಇವತ್ತು ನಾವು ಕಂಕಣಬದ್ಧರಾಗಿ ಈ ಒಂದು ವರ್ಷ ಒಂದು ವರ್ಷದಲ್ಲಿ ನಾವು ಕೆಲಸ ಮಾಡಿದ್ದೇವೆ. ಒಂದು ವೇಳೆ ಇವತ್ತು ನೌಕರ ಸಂಘ ಅಂದ್ರೆ ಸರ್ಕಾರ ಅಲ್ಲ, ನೌಕರ ಸಂಘ ಸರ್ಕಾರ ಮತ್ತು ಅಧಿಕಾರಿಗಳ ಹತ್ರ ನಾವು ಮನವಿ ಮಾಡಬಹುದು. ಒಂದು ಸಂದರ್ಭಗಳಲ್ಲಿ ನಾವು ಹೋರಾಟಕ್ಕೂ ಸಹ ಎದುರಿರ್ತಕ್ಕಂಥ ನಿದರ್ಶನ ರಾಜ್ಯ ಮತ್ತು ಜಿಲ್ಲೆ ಮತ್ತು ತಾಲೂಕು ಘಟಕಗಳಲ್ಲಿ ಇದೆ. ಆದ್ರೆ ಇವತ್ತು ರಾಜ್ಯ ಮಟ್ಟದಲ್ಲಿ ಯಾವುದೇ ಸಂಘರ್ಷಕ್ಕಾಗ್ಲಿ ಪ್ರತಿಭಟನೆಗಾಗ್ಲಿ ಅವಕಾಶ ಕೊಡದೆ ಅನೇಕ ಕಾರ್ಯಕ್ರಮಗಳು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇವರೆಲ್ಲ ಒಂದು ಸಚಿವ ಸಂಪುಟದ ಸಹೋದ್ಯೋಗಿಗಳು ನಮಗೆ ಅನೇಕ ಬೇಡಿಕೆಗಳು ಮತ್ತು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಕರ್ನಾಟಕ ಆರೋಗ್ಯ ಸಂಜೀವಿನಿ ಇರ್ಬೋದು, ಮತ್ತೆ ವೇತನ ಪ್ಯಾಕೇಜ್ ಇರ್ಬೋದು, ಇತ್ತೀಚೆಗೆ ಮಹಿಳಾ ನೌಕರರಿಗೆ ಒಂದು ದಿನದ ಋತುಚಕ್ರ ರಜೆ ಸಚಿವ ಸಂಪುಟ ಅನುಮೋದನೆ ಇರ್ಬೋದು, ಈ ರೀತಿಯಾಗಿ ಅನೇಕ ಒಂದು ಕಾರ್ಯಕ್ರಮಗಳು ಜಾರಿಗೆ ತಂದಿದ್ದಾರೆ. ಮೊನ್ನೆ ತಾನೇ ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನ ಕ್ಯಾಬಿನೆಟ್ಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ತಾಲೂಕಿನ ಶಾಸಕರು, ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಸರ್ ಅವರ ಹತ್ರ ನಾವು ಏನು ನಮ್ಮ ಟೀಮ್ ಎಲ್ಲ ಹೋಗಿ ಮನವಿ ಕೊಟ್ಟಾಗ ಕ್ಯಾಬಿನೆಟ್ ಬಂದಿದ್ರೆ ಖಂಡಿತ ನಮ್ಮ ಸರ್ಕಾರ ಸಪೋರ್ಟ್ ಇರ್ತದೆ, ನಿಮ್ಮ ನಮ್ಮ ಮಧು ಅವರೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ನನ್ನ ಬೆಂಬಲ ಇದೆ ಅಂತ ಈಗಾಗಲೇ ಹೇಳಿದ್ದೀನಿ, ನಿಮ್ದು ಅನುಮೋದನೆ ಆಗ್ತದೆ ಅಂತ ಭರವಸೆ ಕೊಟ್ಟರು. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಸಚಿವ ಸಂಪುಟದಲ್ಲಿ ಅನುಮೋದನೆ ಸಿಕ್ಕಿದೆ. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಸರ್ ಅವರಿಗೆ ಈ ವೇದಿಕೆಯ ಮೂಲಕ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಷಡಕ್ಷರಿ ಸಾಹೇಬರ ನೇತೃತ್ವದಲ್ಲಿ ಅನೇಕ ನೌಕರ ಪರ ಕಾರ್ಯಕ್ರಮಗಳು ಜಾರಿಗೆ ತಂದಿದೆ. ಇತ್ತೀಚೆಗೆ ನಾವು ಸಮೀಕ್ಷೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿಗೆ ಪ್ರಥಮವಾಗಿ ಹೃದಯಘಾತವಾದಾಗ ರಾಮಕೃಷ್ಣ ಅನ್ನೋ ಶಿಕ್ಷಕರಿಗೆ ನಾನು ದೂರವಾಣಿ ಕರೆ ಮೇಲೆ ನಮ್ಮ ಜಿಲ್ಲಾಧ್ಯಕ್ಷರು ನಾರಾಯಣ ಸ್ವಾಮಿ ಸರ್ ಇದ್ರು, ಮತ್ತೆ ಸುನೀಲ್ ಸರ್ ಎಲ್ಲ ಟೀಮ್ ಇದ್ರು ಚಿಕ್ಕಬಳ್ಳಾಪುರದಲ್ಲಿ. ದೂರವಾಣಿ ಕರೆ ಮಾಡಿದ ತಕ್ಷಣ ಅವರ ಸಂಪೂರ್ಣ ಮಾಹಿತಿ ಕೊಡಿ ಅಂತ ನಾವು ಚಿಕ್ಕಬಳ್ಳಾಪುರದಿಂದ ಚಿಂತಾಮಣಿಗೆ ಬರುವಷ್ಟೊತ್ತಿಗೆ ಸರ್ಕಾರಕ್ಕೆ ಮನವಿಯನ್ನ ನೀಡಿರ್ತಕ್ಕಂಥದ್ದು. ರಾಜ್ಯದಲ್ಲಿ ಪ್ರಥಮ ಬಾರಿಗೆ ನಮ್ಮ ನೌಕರರಿಗೆ ನಮ್ಮ ನೌಕರ ಸಂಘ ಸ್ಪಂದಿಸಿ ಇವತ್ತು ತಾಲೂಕು ಸಂಘ ಸಹ ಸಂಪೂರ್ಣ ಸಹಕಾರ ನೀಡಿದ್ರು. ಆ ಸಂದರ್ಭದಲ್ಲಿ ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿ ಆ ನೌಕರರು ಬರ್ಬೇಕಾದ್ರೆ ನೌಕರ ಸಂಘ ಕ್ರಿಯಾಶೀಲವಾಗಿ ಕೆಲಸ ಮಾಡಿದಾಗ ಮಾತ್ರ ಈ ಕೆಲಸ ಆಯ್ತು. ಇದರಿಂದ ಸುಮಾರು ಜನ ಆ ನೌಕರರಿಗೆ ಇವತ್ತು ಸಮಸ್ಯೆ ಆಗಿರ್ತಕ್ಕಂಥವ್ರು ಮತ್ತೆ ನಿಧನರಾಗಿರ್ತಕ್ಕಂಥವ್ರಿಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಬಂಧುಗಳು, ಈಗಾಗಲೇ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷವೂ ಸಹ ಸರ್ಕಾರಿ ನೌಕರ ಸಂಘದಿಂದ ಈ ಹಿಂದಿನ ವರ್ಷಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಡೀತಾ ಇತ್ತು. ಈಗ ರಾಜ್ಯ ಮಟ್ಟ ಮತ್ತು ವಿಭಾಗೀಯ ಮಟ್ಟದಲ್ಲಿ ನಡೆದು ಈಗಾಗಲೇ ಸುಮಾರು ಜನ ನಮ್ಮ ಚಿಂತಾಮಣಿ ತಾಲೂಕಿನ ಎಂಬತ್ತರಿಂದ ತೊಂಬತ್ತು ಜನ ವಿದ್ಯಾರ್ಥಿಗಳಿಗೆ ಎಲ್ಲಾ ಇಲಾಖೆಯ ನೌಕರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥಿತ ರೀತಿಯಾಗಿ ರಾಜ್ಯ ಸರ್ಕಾರಿ ನೌಕರ ಸಂಘ ನಡೆಸಿಕೊಟ್ಟಿದೆ. ಅದಕ್ಕೆ ನಾನು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಷಡಕ್ಷರಿ ಸರ್ ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತೆ ಕ್ರೀಡಾಕೂಟಗಳು ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳ್ತಾ ಇದ್ರು, ಜಿಲ್ಲಾ ಮಟ್ಟದಲ್ಲಿ ಕ್ರೀಡಾಕೂಟಗಳು ನಡೆದ್ರೆ ಫಿಫ್ಟಿ ಪರ್ಸೆಂಟ್ಕ್ಕೂ ಹೆಚ್ಚು ಚಿಂತಾಮಣಿ ತಾಲೂಕು ಪ್ರೈಸ್ ಹೊಡಿತಾರೆ. ಎಲ್ಲ ಐದು ತಾಲೂಕರು ಸೇರಿದ್ರು ಫಿಫ್ಟಿ ಪರ್ಸೆಂಟ್ ಆಗೋದಿಲ್ಲ. ಗ್ರೂಪ್ ಗೇಮ್ಸ್ ಎಲ್ಲಾನು ಸಹ ಚಿಂತಾಮಣಿ ತಾಲೂಕೆ. ಈ ರೀತಿಯಾಗಿ ಕ್ರೀಡೆಗಳಲ್ಲಿ ಮೊದಲಿನಿಂದ ಸಹ ಚಿಂತಾಮಣಿ ತಾಲೂಕಿಗೆ ನಮ್ಮ ಸರ್ಕಾರಿ ನೌಕರರು, ವಿಶೇಷವಾಗಿ ಅದರಲ್ಲಿ ಶಿಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಕೂಟಗಳು ಭಾಗವಹಿಸುವ ಭಾಗವಹಿಸೋದ್ರ ಮೂಲಕ ಚಿಂತಾಮಣಿ ತಾಲೂಕು ಒಳ್ಳೆಯ ಹೆಸರು ಪಡೆದಿದೆ. ಶಿವಮೊಗ್ಗಕ್ಕೆ ನಾವು ಇಲ್ಲಿಂದ ಸುಮಾರು ಒಂದು ಬಸ್ಸು ಮೂರು ದಿನಗಳ ಕಾಲ ಬಸ್ಸು ಶಿವಮೊಗ್ಗದಲ್ಲೇ ಇದ್ದು ಅಲ್ಲಿ ಸುಮಾರು ಬಸ್ಸಲ್ಲಿ ಸುಮಾರು ಶೇಕಡ ಎಂಬತ್ತು ಭಾಗ ಮಹಿಳಾ ಶಿಕ್ಷಕರೇ ಇದ್ರು. ಮೂರು ದಿನಗಳ ಕಾಲ ಬಸ್ ಅಲ್ಲೇ ಇಟ್ಟು ಅಲ್ಲಿ ಅವರಿಂದ ಚಿಂತಾಮಣಿಗೆ ಬರೋ ತನಕ ಅವರೆಲ್ಲಾ ವ್ಯವಸ್ಥೆಗೂ ಸಹ ತಾಲೂಕು ನೌಕರ ಸಂಘ ಸಂಪೂರ್ಣ ಜವಾಬ್ದಾರಿ ವಹಿಸಿ ಆ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ, ಕಲ್ಪಿಸ್ಕೊಟ್ಟಿವಿ. ಅದಕ್ಕೆ ನಮ್ಮ ಎಲ್ಲಾ ಪದಾಧಿಕಾರಿಗಳು ಸಹ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಈಗ ತಾಲೂಕು ಮಟ್ಟಕ್ಕೆ ಬಂದಾಗ ನಮ್ಮ ಸಮಸ್ಯೆಗಳು ಏನೇ ಇದ್ರೂ ಸಹ ಕಾಲ ಕಾಲಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮೇಡಮ್ ಅವ್ರಿಗೂ ಸಹ ನಾವು ನಮ್ಮ ಶಿಕ್ಷಕರ ಬಿಸಿಯೂಟ ಸಮಸ್ಯೆ ಇರ್ಬೋದು, ಮತ್ತೆ ನಮ್ಮ ಬಿ ಎಲ್ ಒ ಸಮಸ್ಯೆ ಇರ್ಬೋದು, ಮತ್ತೆ ಮುಖ್ಯ ಶಿಕ್ಷಕರ ಆನ್ಲೈನ್ ಸಮಸ್ಯೆ ಇರ್ಬೋದು, ಮತ್ತೆ ನೌಕರರ ಒಂದು ಆ ಗುರುಸ್ಪಂದನ ಕಾರ್ಯಕ್ರಮ, ಈ ರೀತಿಯಾಗಿ ಕಾಲ ಕಾಲಕ್ಕೆ ಶಿಕ್ಷಕರಿಗೆ ಮತ್ತು ನೌಕರರಿಗೆ ಏನ್ ಸಮಸ್ಯೆಗಳಿದಾವೆ ಅವನ್ನ ಆ ಒಂದು ಹಂತದ ಅಧಿಕಾರಿಗಳಿಗೆ, ಮಾನ್ಯ ದಂಡಾಧಿಕಾರಿಗಳಿಗೆ, ಬಿ ಎಲ್ ಒಗಳಿಂದ ನಮ್ಮ ಶಿಕ್ಷಕರನ್ನ ನಮ್ಮನ್ನ ಇವತ್ತು ನಾವು ಶಿಕ್ಷಕರು ಇವತ್ತು ನಮ್ಮ ಪಾಠದ ಜೊತೆಗೆ ಅನ್ಯ ಕಾರ್ಯಗಳಿಗೂ ಸಹ ಶಿಕ್ಷಕರನ್ನೇ ಬಳಸ್ಕೊಂತ ಇದ್ದಾರೆ. ಹಾಗಾಗಿ ನಮ್ಗೆ ಬಿ ಎಲ್ ಒ ಕೆಲಸದಿಂದ ಈಗ ಶಿಕ್ಷಕರಿಗೆ ಒಂದು ಆ ವಿಮುಕ್ತಿ ಕಲಿಸಿ, ಯಾಕಂದ್ರೆ ಇವತ್ತು ಶಾಲೆಗಳಲ್ಲಿ ನಾವು ಪಾಠ ಮಾಡ್ಬೇಕಾದ್ರೆ ಈಗ ಮತ್ತೆ ಆ ಸಮ್ಮರ್ ಅಲ್ಲಿ ಮತ್ತೆ ಗಣತಿ ಕಾರ್ಯ ಬರ್ತಾ ಇದೆ, ನಮ್ಮ ಮುನ್ಸೂಚನೆ ಬರ್ತಾ ಇದೆ. ಹಾಗಾಗಿ ಶಾಲೆಗಳಲ್ಲಿ ಪಾಠ ಮಾಡ್ಲಿಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಸುಮಾರು ಮನವಿಗಳನ್ನು ಮಾಡಿದ್ವಿ. ಮತ್ತೆ ನಮ್ಮ ಸಮೀಕ್ಷೆ ಕಾರ್ಯದಲ್ಲಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಜಿಲ್ಲೆಯಲ್ಲೇ ಪ್ರಥಮ ಬಾರಿಗೆ ನಮ್ಮ ಗೌರವಧನ ಮತ್ತು ಎಲ್ ಸ್ಯಾಂಕ್ಷನ್ ಆಗ್ಬೇಕು ಅಂತ ನಮ್ಮ ತಾಲೂಕು ತಹಸೀಲ್ದಾರ್ ಸಾಹೇಬರು ಕೊಟ್ಟ ತಕ್ಷಣ ಜಿಲ್ಲೆಗೆ ಕಲ್ಸ್ಕೊಟ್ಟಿರ್ತಕ್ಕಂಥ ತಾಲೂಕು ಅಂದ್ರೆ ಚಿಂತಾಮಣಿ ತಾಲೂಕು. ಹಾಗಾಗಿ ಈಗಾಗಲೇ ಎಲ್ಲಾ ಒಂದು ಒಳ ಮೀಸಲಾತಿ ಸಮೀಕ್ಷೆಯ ಗೌರವಧನವೂ ಸಹ ಎಲ್ಲಾ ನೌಕರಿಗೂ ತಲುಪ್ ತಲುಪಿಸಿದೆ ಸರ್. ಕೆಲವರಿಗೆ ಮಾತ್ರ ಒಂದು ಹತ್ತೊಂಬತ್ತು ಜನಕ್ಕೇನೋ ಪೆಂಡಿಂಗ್ ಇದೆ ಸರ್. ದಯವಿಟ್ಟು ನಾಳೆ ಅದನ್ನ ಕೆಲಸ ಮಾಡ್ಕೊಡ್ಬೇಕು. ಯಾಕಂದ್ರೆ ಯಾರಾದ್ರೂ ಬರ್ಲಿಲ್ಲ ಅಂದ್ರೆ ನಾವು ನಮ್ಮ ಪದಾಧಿಕಾರಿಗಳು ಯಾರು ಸಹ ಫೋನ್ ಮೇಲೆ ಫೋನ್ ಬರ್ತಾ ಇರ್ತದೆ. ಕೆಲವರು ಬಂದಿದೆ, ಕೆಲವರು ಬಂದಿಲ್ಲ ಅಂದಾಗ ಅದು ಸ್ವಲ್ಪ ತಾಂತ್ರಿಕ ತಾಂತ್ರಿಕ ಕಾರಣಗಳಿಂದ ಹತ್ತೊಂಬತ್ತು ಜನರದ್ದೇನೋ ಪ್ರಾಬ್ಲಮ್.
ಬಿಲ್ ಆಗಿದೆ ಆಲ್ರೆಡಿ. ಅಲ್ಲ, ಬಿಲ್ ಆಗಿದೆ, ಡಿ ಸಿ ಅವ್ರ ಹತ್ರ ಕೌಂಟರ್.